So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಾರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಏನು ಹೇಳಕ್ಕೆ ಹೊಂಟ ಅನ್ನೋದು ನಿಮ್ಗೆ ಗೊತ್ತೈತಿ, ತಮ್ನೇಲ್ ನೋಡೇ ಇರ್ತೀರಿ. ತಮ್ನೇಲ್ನ್ಯಾಗ ನಾ ಏನಂತ ಹಾಕೀನಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಿಮ್ಮ ಒಂದು ಮೊಬೈಲ್ದಾಗ ಏನಾರು ಆ್ಯಡ್ಸ್ಗಳು ಬರಾಕತ್ತಿದ್ವು ಅಂದ್ರೆ, ಸೊ ಫ್ರೆಂಡ್ಸ್, ಅವನ್ನ ಯಾವ ರೀತಿ ನಾವು ರಿಮೂವ್ ಮಾಡೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಒಟ್ಟ ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ. ಆದಷ್ಟು ಎಲ್ಲರಿಗೂ ಈ ಒಂದು ಪ್ರಾಬ್ಲಮ್ ಭಾಳ ಮಂದಿ ಬರತೈತಿ. ಸೊ ಫ್ರೆಂಡ್ಸ್, ಈ ಒಂದು problem solution hundred percent working ಆಗುವಂಥ ತೊಗೊಂಬಂದನು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನೀವು ನೋಡಿದ ಮೇಲೆ ವರ್ಕ್ ಏನಾರು ಆತಪ್ಪ ಅಂದ್ರೆ ನೀವು ನನ್ನ ಕಮೆಂಟ್ನ್ಯಾಗ ಬಂದ್ಬಿಟ್ಟು ವರ್ಕ್ ಅಂತೇಳಿ ಬರ್ದ್ರಪ್ಪ ಅಂದ್ರೆ ಸಾಕು, ನನಗೆ ನನಗೆ ನ ಒಮ್ಮೆ ನಂಬಿಕೆ ಅನ್ನೋದು ಬರ್ತೈತಿ, ನನ್ನ ಒಂದು ಆಡಿಯನ್ಸ್ಗಳಿಗೆ ಎಲ್ಲ ಥರ ಯೂಸ್ಫುಲ್ ಆತಂತೇಳಿ. ಮತ್ತು ಅದು ಅಷ್ಟೇ ಅಲ್ಲ, ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ. ಯಾರಿಗೆಲ್ಲ ಪ್ರಾಬ್ಲಮ್ ಐತೆ ಈ ಒಂದು ಆ್ಯಡ್ಸ್ಗಳು ಬರೋದು, ಅವ್ರಿಗೂ ಸ್ವಲ್ಪ ಗೊತ್ತಾಗಲಿ, ಅವರು ಸ್ವಲ್ಪ ಸೊಲ್ಯೂಷನನ್ನು ತೊಗೊಲಿ. ಸೊ ಫ್ರೆಂಡ್ಸ್, ವಿಡಿಯೋನ ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು. ಮೊದಲಿಗೆ ಬಂದುಬಿಟ್ಟು ನಾನು ಎರಡು ಥರ ಹೇಳ್ತೀನಿ ನಿಮಗೆ. ಸೊ ಫ್ರೆಂಡ್ಸ್, ಎರಡು ಟ್ರಿಕ್ನ್ಯಾಗ ಬಂದುಬಿಟ್ಟು ಯಾವ ಒಂದು ಟ್ರಿಕ್ನ ಯೂಸ್ ಮಾಡಿದ್ರು ನೀವು ಬರ್ತೈತಿ. ನೀವು ಎರಡೂ ಮಾಡ್ಬೇಕಾಗತ್ತಿ. ಒಮ್ಮೊಮ್ಮೆ ಒಬ್ಬೊಬ್ಬರು ಮೊಬೈಲ್ದಾಗ ಒಂದೊಂದು ಟ್ರಿಕ್ನ ಯೂಸ್ ಮಾಡಿದ್ರು ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ಇಲ್ಲಿ ನೀವು ಸರ್ಚ್ನ್ಯಾಗ ಹೋಗ್ಬಿಟ್ಟು ಸೆಟ್ಟಿಂಗ್ಸ್ನ್ಯಾಗ ಅಪ್ಲಿಕೇಶನ್ ಓಪನ್ ಮಾಡಿ, ಇಲ್ಲಿ ನೀವು ಡಿ ಎನ್ ಎಸ್ ಅಂತೇಳಿ ಸರ್ಚ್ ಮಾಡಿರಿ. ಡಿ ಎನ್ ಎಸ್ ಅಂತೇಳಿ ಇಲ್ಲಿ ನೀವು ಸ್ವಲ್ಪ ವೇಟ್ ಮಾಡಿರಿ. ನನ್ನ ಒಂದು ಮೊಬೈಲ್ ಪ್ರೊಸೀಜರ್ ಭಾಳ ಸ್ಲೋ ಐತಿ. ಸೊ ಫ್ರೆಂಡ್ಸ್, ನೀವು ಡಿ ಎನ್ ಎಸ್ ಅಂತೇಳಿ ಸರ್ಚ್ ಮಾಡಿದ್ರಪ್ಪ ಅಂದ್ರೆ ಒಂದು ಆಪ್ಷನ್ ಬರ್ತೈತಿ. ಆ ಒಂದು ಆಪ್ಷನ್ನ ನೀವು ಕ್ಲಿಕ್ ಮಾಡ್ಕೋಬೇಕು, ಪ್ರೈವೇಟ್ ಡಿ ಎನ್ ಎಸ್ ಅಂತೇಳಿ. ಇಲ್ಲಿ ನೀವು ನೋಡ್ಬೋದು, ಪ್ರೈವೇಟ್ ಡಿ ಎನ್ ಎಸ್ ಅಂತೇಳಿ ಬರ್ತೈತಿ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕೆಳಗೆ ನೀವು ನೋಡ್ಬೋದು, ಪ್ರೈವೇಟ್ ಡಿ ಎನ್ ಎಸ್ ಇದು ಆಪ್ ಇರ್ತೈತಿ. ಅದು ಆಪ್ ಇದ್ದದ್ದು ನೀವು ಮೂರನೇ ಒಂದು ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೀವು ನೋಡ್ಬೋದು, ಇದನ್ನು ಆಪ್ ಮೂರನೇ ಒಂದು ಆಪ್ಷನ್ ಇಟ್ಕೊಂಡ್ರಪ್ಪ ಅಂದ್ರೆ ಅಲ್ಲಿ ನಿಮ್ಗೆ ಸರ್ಚ್ ಬಾರ್ ಕೇಳ್ತಾನೆ. ನನ್ನ ಒಂದು ಮೊಬೈಲ್ದಾಗ ಯಾವುದೇ ಥರ ads ಬರವಲ್ಲು. ಸೊ ಫ್ರೆಂಡ್ಸ್, ನಿಮ್ಮ ಮೊಬೈಲ್ದಾಗ ಏನಾರು ads ಬರಾಕತ್ತಿತ್ತಪ್ಪ ಅಂದ್ರೆ ಅಲ್ಲಿ ಸ ಒಂದು ಟೈಪ್ ಮಾಡೋದು ಕೇಳ್ತಾನು. ಅಲ್ಲಿ ನೀವು ನಾನು ನಿಮ್ಗೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನೋಡ್ಬೋದು, W W W dot AdGuard dot com ಅಂತ ನೀವು ಸರ್ಚ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಒಂದು ಮೊಬೈಲ್ದಾಗ ಆದಷ್ಟು ಆ್ಯಡ್ಸ್ಗಳು ಒಂದು ಎಂಬತ್ತು ಪರ್ಸೆಂಟ್ ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ಇನ್ನು ಇಪ್ಪತ್ತು ಪರ್ಸೆಂಟ್ ನೀವು ಎಲ್ಲಿ ಹೋಗಿ ಹುಡುಕಾಡ್ಬೇಕಪ್ಪ ಅಂದ್ರೆ ಇಲ್ಲಿ ನೀವು ಸಿಂಪಲ್ಲಾಗಿ ಗೂಗಲ್ ಓಪನ್ ಮಾಡಿರಿ. ಗೂಗಲ್ನ ಓಪನ್ ಮಾಡಿದ ಮೇಲೆ ಅಲ್ಲಿ ನೀವು ನೋಡ್ಬೋದು, ಮೈ ಗೂಗಲ್ ಅಕೌಂಟ್ ಆ್ಯಕ್ಸೆಸ್ ಅಂತೇಳಿ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ಇದನ್ನು ಬೇಕಾದ್ರೆ ನಾನು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತಾನೆ. ನನ್ನ ಒಂದು ಸ್ಕ್ರೀನ್ ಮೇಲೆ ಏನು ಮಾಡತ್ತಿರಲಿ ನೀವು ಒಂದು ಟೈಟಲ್ನ ನಿಮ್ಮ ಒಂದು ಗೂಗಲ್ನಾಗ ಹೋಗ್ಬಿಟ್ಟು ಟೈಪ್ ಮಾಡಿರಿ. ಟೈಪ್ ಮಾಡಿದ ಮೇಲೆ ಮೊದಲಿಗೆ ಬರೋ ಒಂದು ವೆಬ್ಸೈಟ್ನ ಓಪನ್ ಮಾಡಿರಿ. ಮೊದಲನೇ ಒಂದು ವೆಬ್ಸೈಟ್ನಾಗ ಹೋಗ್ಬಿಟ್ಟು ನೀವು ಓಪನ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ನೀವು ನೋಡ್ಬೋದು. ಸೊ ಫ್ರೆಂಡ್ಸ, ಸಾರಿ.
ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು, ನಾ ಈಗ ಓಪನ್ ಮಾಡೀನಿ. ಸೊ ಫ್ರೆಂಡ್ಸ್, ನಾ ಏನಂತ ಸರ್ಚ್ ಮಾಡೀನಪ್ಪ ಅಂದ್ರೆ third party access login Google account ಅಂತ ಕೊಟ್ರಪ್ಪ ಅಂದ್ರೆ ನೀವು ಆಟೋಮೆಟಿಕ್ಲಿ ಒಂದು ವೆಬ್ಸೈಟ್ ಬರ್ತೈತಿ. ಆ ಒಂದು ವೆಬ್ಸೈಟ್ನ ನೀವು ಓಪನ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಒಂದು ಗೂಗಲ್ ಅಕೌಂಟಿಗೆ ನೀವು ಯಾವ್ಯಾವ ಒಂದು ಅಪ್ಲಿಕೇಶನ್ಗಳನ್ನ, ವೆಬ್ಸೈಟ್ಗಳನ್ನ ನೀವು ಲಿಂಕ್ ಕೊಟ್ಟಿರ್ತೇಳಿ ಎಲ್ಲನೂ ಇಲ್ಲಿ ಬಂದುಬಿಡ್ತಾವೆ. ಸೊ ಫ್ರೆಂಡ್ಸ್, ಅವುಗಳನ್ನೆಲ್ಲ ನೋಡ್ಕೊಂಡು ನೀವು ಬ್ಯಾಡ ಆಗಿದ್ದನ್ನು ನೀವು ಇಲ್ಲಿ ರಿಮೂವ್ ಮಾಡ್ಕೋಬೇಕಾಕತಿ. ನೀವು ಬೇಕಾಗಿದ್ದು ಇಟ್ಕೊಂಡು ಬ್ಯಾಡಾಗಿದ್ದು ರಿಮೂವ್ ಮಾಡಿದ್ರಪ್ಪ ಅಂದ್ರೆ ಆದಷ್ಟು ಒಂದು ಇಪ್ಪತ್ತು ಪರ್ಸೆಂಟ್ ಏನಾಗೈತೆ ಉಳಿದಿತ್ತಲ್ಲ ಅದು ನೂರು ಪರ್ಸೆಂಟ್ ಒಳಗೆ ಅದು ಕೂಡ ಕವರ್ ಆಕೈತಿ. ಮತ್ತು ನಿಮ್ಮ ಒಂದು ಮೊಬೈಲ್ದಾಗ ನೂರಕ್ಕೆ ನೂರು ಪರ್ಸೆಂಟ್ ಆ್ಯಡ್ಸ್ಗಳು ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ಟ್ರಿಕ್ನ ಫಾಲೋ ಮಾಡಿರಿ ಮತ್ತು ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಇದು ಯೂಸ್ಫುಲ್ ಆಗುವಂಥ ಕಂಟೆಂಟ್ ಐತಿ ಮತ್ತು ಯೂಸ್ಫುಲ್ ಆಗುವಂಥ ಒಂದು update ಐತಿ. ಸೊ ಫ್ರೆಂಡ್ಸ್, ಮತ್ತೆ ನಿಮಗೆ ಮುಂದಿನ ಒಂದು ವಿಡಿಯೋದಾಗ ಭೇಟಿ ಹಾಕೋನು. ಸೊ ಫ್ರೆಂಡ್ಸ್, ಅದಕ್ಕಿಂತ ಪೈಲ ನೀವು ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ ತಿಳ್ಕೊತನು. ನೋಡಿದ ಮೇಲೆ ನಿಮ್ಗೊಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಇನ್ಫಾರ್ಮೇಷನ್ ಹೇಳ್ಬೇಕು ನಿಮಗೆ. ನನ್ನ ಒಂದು ಚಾನಲ್ಗೆ ಯಾರೆಲ್ಲ ಹೊಸಬ್ರು ಇದ್ದೀರಿ ನೋಡತ್ತಿರಲಿ ಈ ಒಂದು ಚಾನಲ್ ವಿಡಿಯೋಗಳನ್ನ. ಸೊ ಫ್ರೆಂಡ್ಸ್, ನಿಮ್ಗೆ ಗೊತ್ತಿರಲಿ, ಎಲ್ಲ ಅರ್ನಿಂಗ್ಸ್ ರಿಲೇಟೆಡ್ ಆಗಿರುವಂಥ ಕಂಟೆಂಟ್ ಇರ್ತಾವೆ. ಆದಷ್ಟು ನನ್ನ ಒಂದು ಚಾನಲ್ಗೆ ನೀವು ವಿಸಿಟ್ ಕೊಟ್ರಪ್ಪ ಅಂದ್ರೆ ಪ್ರತಿಯೊಂದು ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ದಾಗ ಐದರಿಂದ ಆರು ವಿಡಿಯೋ ಇಟ್ಟಿರ್ತೀನಿ. ಆ ಒಂದು ಆರು ವಿಡಿಯೋಗಳು ನೀವು ವಾಚ್ ಮಾಡಿರಿ. ಒಟ್ಟೂ ಇಂಪಾರ್ಟೆಂಟ್ ಆಗಿರುವಂಥ ಅರ್ನಿಂಗ್ಸ್ ರಿಲೇಟೆಡ್ ಆಗಿರುವಂಥ ಟಾಪಿಕ್ ಇರ್ತಾವೆ. ಮತ್ತು ನಿಮ್ಗೆ ಏನಾರು ಅರ್ನಿಂಗ್ಸ್ ಮಾಡಬೇಕು, ಪಾರ್ಟ್ ಟೈಮ್ ಜಾಬ್ ಮಾಡಬೇಕು, ವರ್ಕ್ ಫ್ರಮ್ ಹೋಮ್ ಯಾವಾರು ಇದ್ದರೆ ಹೇಳಿರಿ ಅಂತೇಳಿ ನಾನು ಕೇಳೋದಾದ್ರೆ, ಸೊ ಫ್ರೆಂಡ್ಸ್, ಆದಷ್ಟು ಆ ಒಂದು ವಿಡಿಯೋಗಳನ್ನ ಹುಡ್ಕ್ಯಾಡತ್ನು. ಅವು ಏನಾರು ಸಿಕ್ಕು ಅಂದ್ರೆ ಅದ್ರ ಬಗ್ಗೆನೂ ವಿಡಿಯೋ ಮಾಡಿ ನನ್ನ ಚಾನಲ್ದಾಗ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಫ್ರೆಂಡ್ಸ್, ಆದಷ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ ಮತ್ತು ನನ್ನ ವಿಡಿಯೋಗಳನ್ನ ಆದಷ್ಟು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಸಬ್ಸ್ಕ್ರೈಬ್ ಆಗ್ಲಿಕ್ಕೂ ನಡೀತೈತಿ, ವಿಡಿಯೋಗಳು ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಯಾಕಪ್ಪ ಅಂದ್ರೆ ಎಲ್ಲನೂ ಇಂಪಾರ್ಟೆಂಟ್ ಆಗಿರುವಂಥ ಕಂಟೆಂಟ್ ಇರ್ತಾವೆ, ಅದಕ್ಕೆ ಹೇಳಾಕತ್ತೀನಿ. ಸೊ ಫ್ರೆಂಡ್ಸ್, ಯಾರೂ ಹೇಳಾರ್ದಂಥ ಹೊಸ ಹೊಸ ಟಾಪಿಕ್ ಬಗ್ಗೆನೂ ವಿಡಿಯೋ ಮಾಡ್ತಿರ್ತೀನಿ. ಆದಷ್ಟು ಆದಷ್ಟು ಸಪೋರ್ಟ್ ಮಾಡಿರಿ ಚಾನಲ್ಗೆ. ಮತ್ತು ನಿಮಗೆ ಮುಂದಿನ ಒಂದು ವಿಡಿಯೋದಾಗ ಸಿಗ್ತೀನಿ ಅಂತೇಳಿ ಇಲ್ಲಿ ಅಲ್ಲಿವರೆಗೂ ಟಾಟಾ.